ಬೆಳಿಗ್ಗೆ 6 ಗಂಟೆಗೆ ಬರೋದು, ಟೀನೋ ಕಾಫಿನೋ ಕುಡಿತಾ ಇರಲಿಲ್ಲ.
ಹ್ಮ್
ಮತ್ತು 7:30ಗೆಲ್ಲ ಇದು ಬಂದ್ಬಿಡ್ತಾಯಿತ್ತು ಟಿಫನ್ನು.
ಹ್ಮ್
ಉಪ್ಪಿಟ್ಟು ಗಿಪ್ಪಿಟ್ಟು ಅದನ್ನ ಎತ್ಕೊಂಡ್ಬಿಡ್ತೆ. ರಾಗಿ ಮುದ್ದೆ ಇರಲಪ್ಪ ತಿಂದ್ಬಿಡ್ತಾ, ಅದೊಂದೇ ಒಂದು ಸಾಕಾಗಿತ್ತು ನಮಗೆ.
ಹ್ಮ್. ಏನು ಊಟ ಏನೇನು ಇರ್ತಾ ಇತ್ತು ಸರ್?
ಹಾಂ,
ನೀವು ಜೈಲಲ್ಲಿ ಇದ್ದಾಗ ಊಟ ಏನೇನಿತ್ತು ಸರ್ ನಿಮಗೆ?
ಅದೇ ಹೇಳ್ತಾ ಇದ್ದೀನಲ್ಲ, ಬೆಳಗಿನ ಜಾವ ಕಾಫಿ 6:30 7 ಗಂಟೆಗೆ ಬಂದ್ಬಿಡುತ್ತೆ.
ಹ್ಮ್
6 7:30 8 ಗಂಟೆ ಒಳಗಡೆ ಇದು ಟಿಫನ್ ಬಂದ್ಬಿಡುತ್ತೆ.
ಹ್ಮ್
ಉಪ್ಪಿಟ್ಟು ಅದು ಸಹ ಏನಾನ ಒಂದು ಐಟಮು.
ಹ್ಮ್
ಆಮೇಲೆ 11:30 12 ಗಂಟೆಗೆಲ್ಲ ಊಟ ಮುದ್ದೆ ಬರುತ್ತೆ, ಒಂದು ಪಲ್ಯ ಕೊಡ್ತಾನೆ, ಅನ್ನ ಕೊಡ್ತಾನೆ, ಮತ್ತು ಸಾಂಬಾರು, ಮತ್ತು ಮಜ್ಜಿಗೆ ಕೊಡ್ತಾನೆ.
ಹ್ಮ್ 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 ಹ್ಮ್.
ಇನ್ನೇನು ಬೇಕು?
ಜೈಲು ಊಟ ನರಕ ಅಂತಾರಲ್ಲ ಸರ್?
ಛೇ, ಎಲ್ಲ ಹೇಳೋದಲ್ಲ, ಸುಮ್ಮನೆ ಸುಮ್ಮನೆ ಇರ್ರಿ. ನಾವೆಲ್ಲ ತಿಂದು ಬಂದು ಎದ್ದು ಹೋಗಿರೋದು ನಾವು.
ಹಾಂ ಸರ್. ಸರ್, ಈಗ ನೀವು ಜೈಲಲ್ಲಿ ಇದ್ದಾಗ ಸರ್ ನಿಮಗೂ ಫೆಸಿಲಿಟಿಗಳಿತ್ತ ಸರ್?
ಏನು ಫೆಸಿಲಿಟೀಸ್ ಇಲ್ಲ, ಏನಿಲ್ಲ ಏನಿಲ್ಲ.
ಏನಿಲ್ಲ ಸರ್.
ಒಂದು ಚಾಪೆ ಹಾಕ್ಕೊಂಡಿದ್ದು ಮಲಗ್ಬಿಡ್ತಾಯಿದ್ರು.
ಹಾಂ ಸರ್. ನಿಮ್ಗೆ ಅದೊಂಥರ ನರಕ ಅನ್ಸಿಲ್ಲ ಸರ್?
ಅನಿಸಿಲ್ಲ. ಏನೋ ಒಂದು 2-3 ದಿವಸ ಅಯ್ಯೋ ಏನಪ್ಪ ಹಾಗೆ ಹೀಗೆ ಅಂತ. ಆಮೇಲೆ it becomes A common. ತಣ್ಣೀರು ಸ್ನಾನ ಮಾಡಬೇಕು ಬೆಳಗ್ಗೆ ಎದ್ದೆ, ಅದು ಟಿಫನ್ ಆಗಿದ ತಕ್ಷಣ ಸ್ನಾನ ಗೀನ ಎಲ್ಲ ಆಗಿರುತ್ತೆ ಅಷ್ಟೊತ್ತಿಗೆ.
ಹ್ಮ್ ಹ್ಮ್.
ಅಷ್ಟೊತ್ತಿಗೆ ಧ್ಯಾನ ಗೀನ ಮಾಡ್ಕೊಂಡು 10 ಗಂಟೆಗೆ ಸುಮ್ಮನೆ ಅಲ್ಲೇ ರೌಂಡ್ ಹೊಡೆಯೋದು.
ನಿಮ್ದು ಹೇಗಿತ್ತು ಸರ್ ರೋಟೀನ್ ಹೇಗಿತ್ತು ಸರ್ ಇಲ್ಲಿಗೂ ಅಲ್ಲಿಗೆ? ಜೈಲಲ್ಲಿ ಇದ್ದಿದ್ದಕ್ಕೂ ಜೈಲ್ ರೋಟೀನ್ ಹೇಗಿತ್ತು ಸರ್?
ಬೇರೆ ರೂಟೀನ್ ನಮಗೆ ಇಷ್ಟೇ ಹೇಳಿದ್ನಲ್ಲ, ಬೆಳಗ್ಗೆ 6 ಗಂಟೆಗೆ ಎದ್ದು ಬಿಟ್ಟಿರ್ಬೇಕು.
ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೊಳ್ತಾ ಇದ್ರಿ?
ಅಷ್ಟೊತ್ತಿಗೆ ಅವ್ನು ಬಂದಿದ್ದೆ,
ಹಾಂ ಹಾಂ. ಗೇಟ್ ಹೊಡಿತಾ ಇದ್ನ ಸರ್?
ಇದು ಬಾಗಿಲು ನೋಡಿ ಇದು ಮಾಡ್ತಾನೆ.
ಬಾಗ್ಲು. ಹಾಂ ಹಾಂ.
ಅಷ್ಟೊತ್ತಿಗೆ ಜಿಲ್ ಜಲ್ ಅನ್ನೋಷ್ಟೊತ್ತಿಗೆ ಎದ್ದೋಡ್ಬೇಕಾಗತ್ತೆ. ಎದ್ದೋಡಿ ಸರ್ ಅಂತ ಹೇಳಿದ್ರೆ ಬೀಗ ಎಲ್ಲ ತೆಗೆದುಬಿಡ್ತಾನೆ ಅವನು.
ಹ್ಞೂ
ಯಾರು ಜೈಲ್ ಗೇಟ್ ಬೀಗ ತೆಗಿತಾನೆ ನಮ್ಮದು ಬ್ಯಾರೆಕ್ಸ್ದು.
ಹ್ಞೂ ಹ್ಞೂ.
ಬ್ಯಾರೆಕ್ಸ್ ತೆಗೆದ ತಕ್ಷಣ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು.
ಅಲ್ಲಿ ಏನು ಮಾಡ್ತಾ ಇದ್ರಿ ಸರ್?
ಅಲ್ಲಿ ಏನು ಮಾಡಿದ್ರು, ಅದು ನಮಗೆ ಒಂದು ಅಟ್ಯಾಚ್ ಟಾಯ್ಲೆಟ್ ಅಟ್ಯಾಚ್ ಇತ್ತು.
ಹ್ಞೂ.
ಟಾಯ್ಲೆಟ್
ಹಾಂ, ಸಿಟ್ಟಿಂಗ್ ಸರ್.
ಸಿಟ್ಟಿಂಗು ಅಲ್ಲೇ ಸ್ನಾನ ಮಾಡೋದು. ನೀರಿನ ವ್ಯವಸ್ಥೆ ಎಲ್ಲ
ನೀರು ಹೇಗಿತ್ತು ಸರ್? ತೊಟ್ಟಿ ಥರನಾ? ಸಿನಿಮಾದಲ್ಲೆಲ್ಲ ನೋಡ್ತೀವಲ್ಲ, ತೊಟ್ಟಿ ಥರನಾ?
ಯಾವುದು
ನೀರ್ದು ಒಂದು ಇದು ಬರುತ್ತಲ್ಲ ಸರ್ ಸ್ನಾನ ಮಾಡೋದಕ್ಕೆ, ಅದೆಲ್ಲ ಅದೆಲ್ಲ ಇಲ್ವಾ ಸರ್?
ಇಲ್ಲ, ಅದೆಲ್ಲ ಇಲ್ಲ, ಸುಮ್ಮನೆ ತೋರಿಸ್ತಾರೆ. ಆಮೇಲೆ ಅಲ್ಲಿ ಸ್ನಾನ ಮಾಡೋದು, ಅಲ್ಲೇ ಸ್ನಾನ, ತಣ್ಣೀರು ಸ್ನಾನ ಫಸ್ಟ್ ಕ್ಲಾಸಾಗಿ ತಣ್ಣೀರು ಸ್ನಾನ ಮಾಡ್ಕೊಂಡಿದ್ದೆ, ಬಂದಿದ್ದೆ, ಚೆನ್ನಾಗಿರ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ. ಆಮೇಲೆ ಟಿಫನ್ ಎಷ್ಟೊತ್ತು ಕೊಡ್ತಾ ಇದ್ರು ಸರ್?
ಹಾಂ, ಟಿಫನ್ನು ಅದೇ ಉಪ್ಪಿಟ್ಟು ಕೊಡ್ತಾಯಿದ್ರು.
ಟಿಫನ್.
ಬೇರೆ items it depends upon this thing.
ಹ್ಞೂ
ಇಲ್ಲ ಅಂದರೆ ಇದು ಅವಲಕ್ಕಿದು ಅದು ಇದು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್, ಒಂದೊಂದು ದಿವಸ ಒಂದೊಂದು ದಿವಸ.
ಹ್ಞೂ.
ಎಕ್ಸೆಪ್ಟ್ ಫ್ರೈಡೆ ಮಾತ್ರ ಅವನು ಇದು ಕೊಡ್ತಾಯಿದ್ದ ಮಟನ್ನು.
ಮಟನ್ ಸರ್. ಮಧ್ಯಾಹ್ನ ಊಟ ಏನೇನು ಇರ್ತಾ ಇತ್ತು?
ಮಧ್ಯಾಹ್ನ ಊಟ ನಮಗೆ ಬಂದ್ಬಿಡ್ತಾಯಿತ್ತು 12 ಗಂಟೆ ಆದಮೇಲೆ.
ಹ್ಞೂ.
ಒಂದು ಮುದ್ದೆ, ಒಳ್ಳೆ ಮುದ್ದೆ ಇರ್ತಾಯಿತ್ತು.
ಹಾಂ
ಅದೇನು ಗಂಟು ಗಿಂಟು ಏನು ಇರ್ತಾ ಇರಲಿಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿರ್ತಾಯಿತ್ತು ಒಂದು ಮುದ್ದೆ.
ಹಾಂ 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 ಹಾಂ.
ಆ ಮುದ್ದೆ ತಿಂದ್ಬಿಟ್ರೆ ಸಾಕಾಗಿತ್ತು ಊಟ.
ಸರ್, ಜೈಲಲ್ಲಿ ಮುದ್ದೆ ಮುರಿಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ರಲ್ಲ, ಜೈಲಲ್ಲಿ ಮುದ್ದೆ ಮುರಿಬೇಕಾಗುತ್ತೆ ನೀನೇನಾದ್ರು ತಪ್ಪು ಮಾಡಿದ್ರೆ ಅಂತ ಹೇಳಿ ವಾರ್ನ್ ಮಾಡ್ತಾ ಇದ್ರಲ್ಲ, ಜೈಲ್ ಮುದ್ದೆ ಕಷ್ಟ ಆಗ್ತಾ ಇತ್ತ ಮುರಿಯೋದಕ್ಕೆ ಅಥವಾ ಹೇಗೆ?
ಹಾಂ, ಛೇ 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 ಛೇ, ಅದೆಲ್ಲ ಸುಮ್ಮನೆ ಪಬ್ಲಿಸಿಟಿಗೋಸ್ಕರ ಚೆನ್ನಾಗಿರುತ್ತೆ.
ಸಿನಿಮಾದಲ್ಲಿ ಹಾಂ
ಫಸ್ಟ್ ಕ್ಲಾಸ್ ನಾವೆಲ್ಲ ತಿಂದಿದ್ದೀವಲ್ಲ, ಅದನ್ನ ನಾವು ರಾತ್ರಿನೂ ಅಷ್ಟೇ, ರಾತ್ರಿಗೂ ಬಂದ್ಬಿಡೋದು ಮುದ್ದೆ.
ಹಾಂ ಸರ್.
ಇಷ್ಟ ಆದರೆ ತಿನ್ನಿ, ಇಲ್ಲ ಅಂದ್ರೆ ಬಿಡು.
ಹಾಂ ಹಾಂ.
ಸರ್, ಮುದ್ದೆ ಜೊತೆ ಏನಿರ್ತಾ ಇತ್ತು ಸರ್ ಮಧ್ಯಾಹ್ನ ಊಟ?
ಮಧ್ಯಾಹ್ನ ಒಂದು ಪಲ್ಯ ಕೊಡೋನು, ಮತ್ತು ಸಾಂಬಾರು ತಿಳಿ ಸಾಂಬಾರು ಯಾವ್ದನ್ನ ಕೊಟ್ಬಿಡೋನು.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ರೈಸ್ ಕೊಡೋನು. ರೈಸ್ ಕೊಟ್ಟಿದ್ದೆ. ಆಮೇಲೆ ಇದು ನಮಗೆ ಇದು ಕೊಡೋಣ, ಮುದ್ದೆ ಮೈಸೂರು ಇದನ್ನಪ್ಪ
ಪಲ್ಯ ಆ ಥರದ್ದು ಏನಾದರೂ ಇರ್ತಾ ಇತ್ತು ಸರ್?
ಪಲ್ಯ, ಒಂದು ಪಲ್ಯ ಕೊಟ್ಬಿಡ್ತಾ ಇದ್ದ, ಡಿಫ್ರೆಂಟ್ ಡಿಫ್ರೆಂಟ್ ಪಲ್ಯ.
ಪಲ್ಯ ಕೊಟ್ಬಿಡ್ತಾ ಇದ್ರು. ಚಪಾತಿ ಚಪಾತಿ ರೈಸು ಆ ಥರ
ಹಾಂ, ಚಪಾತಿ ಕೇಳಿದ್ರೆ ಕೊಡ್ತಾ ಇದ್ದ, ಇಲ್ಲಾಂದರೆ ಮುದ್ದೆ ಕೊಡ್ತಾ ಇದ್ದ.
ಮುದ್ದೆ. ಸರ್, ಆಗ ತಟ್ಟೆ ಪ್ಲೇಟ್ ಹೆಂಗಿರ್ತಾ ಇತ್ತು ಅಂತ ಸರ್ ಕ್ಯೂರಿಯಾಸಿಟಿ. ಪ್ಲೇಟ್ ಇದ್ರದ್ದು ಬರುತ್ತಲ್ಲ ಸರ್, ಏನ್ ಸರ್ ಅದು ಸಿಲ್ವರ್ ತರ ಪ್ಲೇಟು?
ಇಲ್ಲ, ಆಗ ನಾವು ಮನೆಯಿಂದ ತರಿಸ್ಕೊಂಡಿದ್ವಿ ನಾವು. ಆಗ
ಸರ್, ಯೂಶಲಿ ಅವಾಗ ಯಾವ್ದು ಸಿಲ್ವರ್ ಪ್ಲೇಟೇ ಇರ್ತಾ ಇತ್ತಲ್ಲ
ಸಿಲ್ವರ್ ಪ್ಲೇಟೇ ಇತ್ತು, ಏನು ಮಾಡೋಕ್ಕಾಗತ್ತೆ ರೀ? ಇಲ್ಲ ರೀ, ಅನುಭವಿಸ್ಬೇಕು. ಅದು ಹೋದರೆ ನೀವು ರೆಸಾರ್ಟ್ಗೆ ಹೋದಾಗ ಆಗುತ್ತೆ, ಏನ ರೆಸಾರ್ಟಲ್ಲಿ ಇದ್ದಾಗ ಇರ್ತದ.
ರೆಸಾರ್ಟ್ ಸರ್. ಸರ್, ಇನ್ನು ಮಧ್ಯೆ ರಾತ್ರಿ ಊಟ ಏನಿರ್ತಾ ಇತ್ತು ಸರ್?
ರಾತ್ರಿ ಊಟ ಸೇಮ್ ರಿಪೀಟ್ ಹೌದು.
ಸೇಮ್ ರಿಪೀಟ್ ಆಗ್ತಾ ಇತ್ತು ಸರ್.
ಮಧ್ಯಾಹ್ನ ನಮಗೆ ಸಾಯಂಕಾಲ 6-7 ಗಂಟೆಗೆ ಒಂದು ಕಾಫಿ ಟೀ ಮತ್ತೆ ಬರೋದು.
ಹಾಂ ಹಾಂ ಓಕೆ.
ಮತ್ತೇನೇನು ಬೇಕು ನಿಮಗೆ? ಮನೆಯಲ್ಲೂ ಕುಡಿಯಲ್ಲ ನೀವು.
ಓ ಓಕೆ ಓಕೆ ಸರ್, ಇನ್ನು ತುಂಬಾ ಗೌಪ್ಯವಾದಂಥ ವಿಚಾರ, ಜೈಲಲ್ಲಿ ಕೊಡುವಂಥ ಆ ಕೈದಿಗಳಿಗೆ ಕೊಡುವಂಥ ಊಟದಲ್ಲಿ ಒಂದ್ ಸ್ವಲ್ಪ ಸತ್ವ ಇಲ್ಲದೆ ಇರೋ ಊಟ ಕೊಡ್ತಾರೆ, ಆ ಪುರುಷತ್ವವನ್ನು ಕುಂದಿಸುವಂತ ಆಹಾರ ಕೊಡ್ತಾರೆ ಅಂತ ಹೇಳ್ತಾರೆ, ನಿಜಾನ ಸರ್ ಅದು?
ಇಲ್ಲ, ಅದೆಲ್ಲ ಕೊಡಬೇಕಾದ್ರೆ ಇದು ಏನು ಹಾರ್ಡ್ ಆ್ಯಂಡ್ ಮೋಸ್ಟ್ ಕ್ರಿಮಿನಲ್ಸ್ ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಉಪ್ಪು ಗಿಪ್ಪು ಕಡಿಮೆ ಕೊಡ್ತಾರೆ, ಉಪ್ಪು ಖಾರ ಎಲ್ಲ.
ಹಾಂ ಹಾಂ ಅಂಥವ್ರಿಗೆ ಕಡಿಮೆ ಕೊಡ್ತಾರೆ. ಓಕೆ.
ಇನ್ನು ಬೇರೆಯವರಿಗೆಲ್ಲ ಅಂಡರ್ ಟ್ರಯಲ್ ಪ್ರಿಸನ್ಸ್ಗೆಲ್ಲ ಇದು ಕೊಡ್ತಾರೆ ಆರಾಮ, ಹಾಗೇನಿಲ್ಲ.
ಹಾಂ ಹಾಂ ಓಕೆ.
4 ಗಂಟೆ 4:30 ಬೇಕಾದ್ರೆ ಅಲ್ಲಿ ಕ್ಯಾಂಟೀನ್ ಇರ್ತಾಯಿತ್ತು.
ಹ್ಞೂ
ದುಡ್ಡಿದ್ರೆ ಅವನಿಗೆ ಯಾರಿಗಾನ ಕಳ್ಸಿದ್ರೆ ಬರ್ತಾ ಇದ್ದ. ಅವ್ನು ಹೋಗಿದ್ದೆ ಬಜ್ಜಿ ಗಿಜ್ಜಿ ತಗೊಂಡ್ಬಾರೋ ಇಲ್ಲಿ ಏನಾದ್ರು ತರ್ತಾ ಇದ್ದ, ಬ್ರೆಡ್ ತೊಗೊಂಡ್ಬರ್ತಾ ಇದ್ದ.
ಸರ್, ನಿಮಗೆ ಎಂಟರ್ಟೈನ್ಮೆಂಟ್ಗೂ ಏನಾದರೂ ವ್ಯವಸ್ಥೆ ಇತ್ತಾ ಸರ್?
ನಮಗೆ ಎಂಟರ್ಟೈನ್ಮೆಂಟ್ಗೆ ಆದರೆ ನಮಗೆ TV ಕೊಟ್ಟಿದ್ರು, ಬ್ಲ್ಯಾಕ್ ಆ್ಯಂಡ್ ವೈಟ್.
ಹಾಂ, ಎಲ್ರಿಗೂ ಸಾಮೂಹಿಕವಾಗಿ ಎಲ್ಲರೂ ನೋಡೋದಕ್ಕ ಅಥವಾ ನಿಮಗೆ ಮಾತ್ರ ಸಪ್ರೇಟ್ ಇತ್ತಾ ಸರ್?
ಸಾಮೂಹಿಕವಾಗಿಲ್ಲ ನಾವು, ಹೌದು ಸಪ್ರೇಟ್ ಇತ್ತು ನಮಗೆ.
Okay.
Separate 10 by 10 by 10 ಇತ್ತು, 10 by 12 ಇತ್ತು.
ಹಾಂ, ಡೈಲಿ ಪೇಪರ್ ಎಲ್ಲ ಬರ್ತಾ ಇತ್ತಾ ಸರ್?
ಹಾಂ, ಪೇಪರ್ ಬರ್ತಾಯಿತ್ತು.
ಓಕೆ.
ಪೇಪರು ಅದು ನಮ್ಗೆ 10 ಗಂಟೆಗೆ ಬರ್ತಾಯಿತ್ತು.
ಹ್ಞೂ
10 ಗಂಟೆಯಿಂದ 3 ಗಂಟೆವರೆಗೂ ಇರ್ತಾಯಿತ್ತು.
ಯಾವ್ದು ಓದ್ತಾ ಇದ್ರಿ ಸರ್ ಅವಾಗ ನೀವು?
ನಾವು ಕನ್ನಡ ಪೇಪರ್ ಬರ್ತಾಯಿತ್ತು,
ಕನ್ನಡ ಪ್ರಜಾವಾಣಿ. ಹ್ಞೂ
ಪ್ರಜಾವಾಣಿ ಬರ್ತಾಯಿತ್ತು, ಪ್ರಜಾವಾಣಿ ಓದ್ತಾ ಇದ್ದೆ.
ಸರ್, ನೀವು ಡ್ರೆಸ್ ಯಾವ್ದ್ರಲ್ಲಿದ್ರಿ? ನಿಮ್ಮದು ಡ್ರೆಸ್ ಕೋಡ್ ಇತ್ತಾ?
ಇಲ್ಲ, ಡ್ರೆಸ್ ಅವ್ರು ಕೊಡಂಗಿಲ್ಲ, we're all under trial prisoners ಅಲ್ಲ ನಾವೆಲ್ಲ.
ಓಕೆ ಓಕೆ ಓಕೆ, ಡ್ರೆಸ್ ಕೊಡೋಂಗಿಲ್ಲ.
ಆಗ ನಮಗೆ ಇದು ನಾವು ನಮ್ಮ ಮನೆದು ಶರ್ಟು ಪ್ಯಾಂಟು ಅಷ್ಟೇ, ಪಂಚೆ.
ಹ್ಞೂ ಹಾಗಾದ್ರೆ ನೀವು ಸ್ಪೆಷಲ್ ಸೆಲ್ಲಲ್ಲಿ ಇದ್ದಂಥದ್ದು.
ಸ್ಪೆಷಲ್ ಸೆಲ್ಲಲ್ಲಿಲ್ಲ.
ಓಕೆ.
ಆದರೆ ನಮಗೆ ಒಂದು ಬ್ಯಾರಕಲ್ಲಿ 1 2 3 4 5 6 7 10 15 ರೂಮ್ ಇತ್ತು ಅವನು.
ಸೆಂಟ್ರಲ್ ಜೈಲು ಸರ್.
ಹೌದು, ಪರಪನ
ಬೇಜಾರಿಲ್ವಾ ಸರ್? ನಾವು ಖುಷಿಯಾಗಿ ಹೇಳ್ತಾ ಇದ್ರಲ್ಲ ಸರ್.
ಏನು ಖುಷಿ ಆಗಿರೋದು ಆಗೋಯ್ತಲ್ಲ ಸುಮಾರು 15 ವರ್ಷ. ಹಾಂ, ನಾವು ತಿಳ್ಕೊಂಡು ಏನೇನೋ ಆಗಿರ್ಬೋದು, ಏನಾಗಲ್ಲ, ನಥಿಂಗ್ will happen.
ಓಕೆ.
ಈಗ ಇಷ್ಟರಲ್ಲಿ ಇರ್ತಾರೆ, ಆ ಮೂಲೆಯಲ್ಲಿ ಒಂದು toilet.
ಒಂದು 10 by 10 ಇರುತ್ತಾ ಸರ್?
ಹಾಂ, ಹೌದು, ಅದು ನಮಗೆ ಒಂದು ಗೇಟ್ ಮುಂದ್ಗಡೆ ಹೀಗೆ ಹಾಕಿರ್ತಾನೆ, ಕಮ್ಮಿ ಗೇಟು ಕಮ್ಮಿ ಗೇಟಲ್ಲಿ ಇರ್ಬೇಕಷ್ಟೆ.
10 by 10 ಇರುತ್ತಾ ರೂಮ್ ಅದು ನಿಮಗೆ? ಓಕೆ. ಹಾಂ ಸರ್, ಬೇರೆ ನೀವು ಅಲ್ಲಿ ಜೈಲಲ್ಲಿ ಇದ್ದಾಗ ನಿಮಗೆ ಬೇರೆಯವ್ರು ಬಂದು ಯಾರೆಲ್ಲ ಇದ್ರು ಸರ್? ಅದೇ ನೆನಪಿದೆ ಸರ್?
ಈಗ ಯಾರ್ಯಾರಂದ್ರೆ ನಮ್ಮಲ್ಲಿ ವಾಲಿ ಭಾಷಾ ಇದ್ದ, ಖಾನ್ ಇದ್ದ, ನಾವು ಮೂವರು ಜನ ಇದ್ವಿ ಅಷ್ಟೇ.
ಹಾಂ ಹಾಂ. ಅಲ್ಲ, ಬೇರೆ ಕೈದಿಗಳು ರೌಡಿಗಳ ಯಾರಾದ್ರು ಇದ್ರ ಸರ್?
ಅವರೆಲ್ಲ ಬರೋಕ್ಕೆ ಆಸ್ಪದ ಇರಲಿಲ್ಲ ನಮ್ಮ ಹತ್ರ ಕಳಿಸ್ತಾ ಇರಲಿಲ್ಲ.
ಆಸ್ಪದ ಇರಲಿಲ್ಲ ಸರ್.
ಅವ್ರದ್ದೇ ಬೇರೆ ಸೆಲ್ ಇರ್ತದೆ ಅಲ್ಲೆಲ್ಲ.
ಹಾಂ ಹ್ಮ್
ನಾವು ಬೇಕಾದ್ರೆ ಬೆಳಗ್ಗೆ ಮತ್ತು ಸಾಯಂಕಾಲ ವಾಕ್ ಮಾಡ್ಬೋದು, ಬೇಕಾದ್ರೆ ಏನಾರ ಆಟ ಗೀಟ ಆಡ್ಬೋದು, ಕ್ರಿಕೆಟ್ ಆಡ್ಬೋದು, ಬ್ಯಾಡ್ಮಿಂಟನ್ ಆಡ್ಬೋದು, ಅದಕ್ಕೆಲ್ಲ ಅವಕಾಶ ಆಯಿತು.
ಹ್ಮ್. ಓ, ಅದಕ್ಕೆಲ್ಲ ಅವಕಾಶ ಇತ್ತಾ ಸರ್?
ಬೆಳಗ್ಗೆ ಎದ್ದು ನಾವು 6-6:30ಗೆಲ್ಲ ಶಟಲ್ ಕಾಕ್ ಆಡೋದು, ಅದೆಲ್ಲ ಇತ್ತು, ಅದೆಲ್ಲ ನಡೀತಾ ಇತ್ತು.
ಓ. ಹ್ಮ್ ಹ್ಮ್. ಸರ್, ಇನ್ನು ಕೈದಿಗಳಿಗೆಲ್ಲ ಈ ತರ ಫೆಸಿಲಿಟಿ ಇರೋದಿಲ್ಲ ಅಲ್ವಾ ಸರ್?
ಇಲ್ಲ ಇಲ್ಲ, ಎಲ್ಲರಿಗೂ ಇರುತ್ತೆ ಎಲ್ಲ.
ಅಲ್ಲ ಸರ್, ಬೇರೆ ಸಾಮಾನ್ಯ ಕೈದಿಗಳಿಗೆಲ್ಲ ಇರೋದಿಲ್ಲ ಅಲ್ವಾ ಸರ್?
ಇಲ್ಲ, ಅದಕ್ಕೆಲ್ಲ ಹಾಂ ಅವ್ರಿಗೆ ಇರೋದಿಲ್ಲ.
ಈಗ ಕೊಲೆ ಮಾಡಿ ಬಂದಿರ್ತಾರಲ್ಲ ಸರ್, ರೇಪಿಸ್ಟ್ಗಳಿಗೆ, ಕೊಲೆಗಳಿಗೆ, ಅವ್ರಿಗೆಲ್ಲ ಯಾವ ತರ ಇರುತ್ತೆ ಸರ್ ಒಳಗಡೆ ಫೆಸಿಲಿಟಿ?
ಅವ್ರದ್ದು ಸಹ ಒಳಗಡೆ ಹೋಗಿದ ತಕ್ಷಣ
ಹಾಂ.
ಏನೋ ಎಲ್ಲ ಏನು ಮಾಡೋಕ್ಕಾಗುತ್ತೆ, ಎಲ್ಲ ಗ್ರಾಚಾರ ಗಾಣ ಮಾಡೋದು ಖುದಾ ಕ್ಯಾ ಕರ್ತಾ.
<laughs> ಕ್ಯಾ ಬಾತ್ ಸರ್, ಹೌದು ಸರ್, ನಿಜ ಸರ್.
ಹೌದು ರೀ. ಇಲ್ಲಿ ಮೇಯ್ನ್ ಆಫೀಸ್ ಇದು.
ಹ್ಮ್
ಇದು ನಾವು ಒಳಗಡೆ ಎಂಟ್ರ್ ಆಗಿದ ತಕ್ಷಣ ನಮ್ಗೆ ಇಲ್ಲಿ ಹಾಕ್ಕೊಡ್ತಾರೆ, ಇಲ್ಲಿ ಸೆಲ್ಲಲ್ಲಿ.
ಹ್ಮ್.
ಅಲ್ಲಿ ನಮ್ಮದು ಬಾಡಿ ಎಲ್ಲ ಚೆಕ್ ಆಗುತ್ತೆ, ಎಲ್ಲ ನಮ್ಮದೆಲ್ಲ BP ಗಿಪಿ ಎಲ್ಲ ಚೆಕ್ ಆಗುತ್ತೆ.
ಹೌದು. ಹ್ಮ್
ನಮಗೆ ಬಟ್ಟೆ ಎಲ್ಲ ಬಿಟ್ಟಿರ್ತಾರೆ ಅಲ್ಲಿ.
ಹ್ಮ್
ಅಲ್ಲಿ ಎಲ್ಲಿರುತ್ತೆ, ಇಲ್ಲಿ ಲೆಫ್ಟ್ ಸೈಡಲ್ಲಿ ಆಫೀಸ್ ಎಲ್ಲ ಇರುತ್ತೆ.
ಹ್ಮ್
ಇಲ್ಲಿ ಇವನು ಸೆಂಟ್ರಿ ಇರ್ತಾನೆ, ಇಲ್ಲಿ ಫೋನ್ ಗೀನ್ ಎಲ್ಲ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ಕೆಲವು ಬಂದಿದ್ರೆ ಇಲ್ಲಿ ಮಹಿಳಾ ವಾರ್ಡನ್, ಮಹಿಳಾ ಸಹ ಇದಿತ್ತು.
ಹ್ಮ್. ಮಹಿಳಾ ಲೇಡೀಸ್ ಎಲ್ಲೂ ಇತ್ತ ಅಲ್ಲೇ ಇರುತ್ತೆ ಸರ್?
ಆ ಜೈಲಿತ್ತು ಅಂದರೆ ಅಲ್ಲೆಲ್ಲ ಮಹಿಳೆಯರೆಲ್ಲ ಬರ್ತಾಯಿದ್ರು.
ಓ. ಹಾಂ ಹಾಂ ಹಾಂ.
ಹಾಂ, ಆಮೇಲೆ ನಮ್ಮದು ಈ ಕಡೆ ಇಲ್ಲಿ ಓಪನ್ ಸ್ಪೇಸು, ಇಲ್ಲಿ ನಮ್ಮದು ಹೀಗಿತ್ತು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಒಂದು 15 ರೂಮ್ ಇತ್ತು. ಇದ್ರ ಪಕ್ಕದಲ್ಲಿ ಡೆತ್ ಸೆಂಟೆನ್ಸ್ ಆದವ್ರಿಗೆ ಹ್ಯಾಂಗಿಂಗ್ ಜಾಗ ಇತ್ತು. ಅದು ಹಾಗೆ ಓಪನ್ ಆಗೇ ಇದೆ ಇನ್ನು.
ಓ, ಇವಾಗಲೂ ಇದೆ ಅಲ್ವಾ ಸರ್ ಅಲ್ಲಿ ಸೆಂಟ್ರಲ್ ಜೈಲಲ್ಲಿ?
ಯಾಕೆ ಓಪನ್ ಆಗೇ ಇದೆ, ಇನ್ನು ಹ್ಯಾಂಗಿಂಗ್ ಮಾಡಿಲ್ಲ ಇನ್ನು.
ಹಾಂ ಹಾಂ.
ಇನ್ನು
ಬಟ್ ಅಲ್ಲಿ ಆಗಿದೆಯಾ ಸರ್ ಆ ಥರ ಕೇಸಸ್, ಹ್ಯಾಂಗಿಂಗ್ ಕೇಸಸ್ ಆಗಿದೆಯಾ ಸರ್ ಅಲ್ಲಿ ಸೆಂಟ್ರಲ್ ಜೈಲಲ್ಲಿ?
ಇಲ್ಲ ಇಲ್ಲ, ಹಳೆ ಜೈಲಲ್ಲಿ ಇದರಲ್ಲಿ ನಮ್ಮ ಗಾಂಧಿನಗರದಲ್ಲಿದ್ದಾಗ ಅಲ್ಲಿ ಇದೆ ಹ್ಯಾಂಗಿಂಗ್ ಮಾಡೋದಕ್ಕಿತ್ತು, ಅಲ್ಲೆಲ್ಲ ಆಗಿದೆ.
ಸೆಂಟ್ರಲ್ ಜೈಲಲ್ಲಿ ಸರ್? ಹಾಂ ಹಾಂ ಹಾಂ
ಇಲ್ಲಿ ಇನ್ನೂ ಮಾಡಿಲ್ಲ ಅದು ಪ್ಲೇಸ್ ಎಲ್ಲ, ಭಾಳ ಕಷ್ಟ ಇದೆ ಮಾಡೋದಕ್ಕೆ, ಭಾಳ ರಿಸ್ಕು, ಹೈ ರಿಸ್ಕಲ್ಲಿ ಮಾಡಬೇಕಾಗತ್ತೆ.
ಹಾಂ. ಹ್ಮ್
ಆಮೇಲೆ ಇಲ್ಲಿ ಕ್ಲೋಸ್ ಆಗ್ಬಿಡುತ್ತೆ. ಇಲ್ಲಿಂದ ಇಲ್ಲಿ ಹೋಗಿದ ತಕ್ಷಣ ಈ ಕಡೆ ನಾವು ಬಂದ್ಬಿಡ್ಬೇಕು.
ಹ್ಮ್ ಹ್ಮ್
ಏನು ಈಗ ಸ್ಟ್ರೈಟ್ ಹೋದರೆ ನಿಮಗೆ ಅಡುಗೆ ಮನೆ,
ಹ್ಮ್ ಹ್ಮ್
ಇಲ್ಲಿಂದ ಚೆಕಿಂಗ್ ಬರುತ್ತೆ. ಚೆಕಿಂಗ್ ಬಂದಿದ್ದೆ ಸೀದಾ ಟೆಂಪೋ ಹೀಗೆ ಹೋಗುತ್ತೆ.
ಹ್ಮ್.
ಆ ಟೆಂಪೋದಲ್ಲಿ ಏನೇನು ಹೋಗುತ್ತೆ ಅನ್ನೋದು ಅದು ಅವರಿಗೆ ಗೊತ್ತು.
<laughs> ಅದು ಗೊತ್ತೇ ಆಗಲ್ಲ ಅಲ್ವಾ ಸರ್, ಮರ್ಮ ಅದು ಸರ್.
ಇಲ್ಲೆಲ್ಲ ಅಡುಗೆ ಮನೆ ಹತ್ರ ಹೋಗುತ್ತೆ, ಅವನ್ನೆಲ್ಲ ಡಿಪ್ಲೊಮಾ ಡೆಂಪ್ ಮಾಡುತ್ತೆ ಬಂದ್ಬಿಡ್ತಾರೆ.
ಸರ್, ಮೆಡಿಕಲ್ ಫೆಸಿಲಿಟಿನೂ ಇತ್ತಾ ಸರ್ ಅಲ್ಲಿ?
ಹಾಂ, ಇಲ್ಲಿ ಇದಾದಮೇಲೆ ಇಲ್ಲೊಂದು ಡಾಕ್ಟ್ರದ್ದು ಇತ್ತು. ಇಲ್ಲಿ ಪೇಷಂಟ್ಸ್ ಎಲ್ಲ ಕೆಲವರೆಲ್ಲ ಏನು ಮಾಡಿ ದುಡ್ಡು ಕೊಟ್ಟಿದ್ದೆ, ಇಲ್ಲಿಗೆ ಬಂದ್ಬಿಡ್ತಾರೆ.
ಹ್ಮ್. ಈಗ ಕೈದಿಗಳಿಗೂ ಅಲ್ಲಿ ಫೆಸಿಲಿಟೀಸ್ ಇದೆಯಾ ಸರ್?
ಓ ಎಸ್, ಇಲ್ಲೆಲ್ಲ ಬೆಡ್ಡು ಗಿಡ್ಡು ಎಲ್ಲ ಇದೆ.
ಅವ್ರಿಗೆ ಜ್ವರ ಬಂದ್ರೆ ಅಥವಾ ಏನಾದ್ರು?
ಜ್ವರ ಬಂದರೆ ಹೌದು, ಡಾಕ್ಟ್ರೆಲ್ಲ ಹೋಗ್ತಾನೆ, ಬೇಕಾದ್ರೆ ವಾರ್ಡ್ಗೆ ಹೋಗ್ತಾನೆ, ಅಲ್ಲಿಗೆ ಬರ್ತಾನೆ.
ಓ.
ಅವ್ನು ಚೆಕ್ ಮಾಡಿದ್ರೆ ಇಲ್ಲದ್ರೆ ಇಲ್ಲಿಗೆ ಬಂದ್ಬಿಡಪ್ಪ ಅಂತ ಹೇಳಿದ್ರೆ ಅವನಿಗೆ ಇಲ್ಲಿಗೆ ಬಂದ್ಬಿಡ್ತಾರೆ. ಇಲ್ಲೆಲ್ಲ ಬೆಡ್ ಒಂದು ದೊಡ್ಡದಾಗಿ ಹಾಕಿದರೆ ಸುಮಾರು ಒಂದು 20 ಬೆಡ್ ಇರುತ್ತೆ.
ಹ್ಮ್
20 ಬೆಡ್ಡಲ್ಲಿ ಅವರಿಗೆ ಫೆಸಿಲಿಟಿ ಇರುತ್ತೆ.
ಹ್ಮ್.
ಹಾಲು ಗೀಲು ಇದೆಲ್ಲ ಕೊಡ್ತಾರೆ, ಮೊಟ್ಟೆ ಗಿಟ್ಟೆ ಎಲ್ಲ ಕೊಡ್ತಾರೆ.
ಇನ್ನೇನು ಬೇಕು? ಎಲ್ಲ ಟೈಮಿಂಗ್ಸ್ ಎಲ್ಲ ಅವರಿಗೆ ಇದು ಮಾಡಿರ್ತಾರೆ, ಫಿಕ್ಸ್ ಮಾಡಿರ್ತಾರೆ. ಇಲ್ಲಿ ಡಾಕ್ಟ್ರು ಹೋಗ್ತಾ ಇರ್ತಾರೆ, ಒಬ್ಬರು ಇಬ್ಬರು ಡಾಕ್ಟರ್ಸ್ ಇರ್ತಾರೆ, ಹೋಗ್ತಾರೆ, ನೋಡ್ತಾರೆ. ಮತ್ತು ಇಲ್ಲಿ ಬೇಕಾದರೆ ಮೇಲ್ ನರ್ಸ್, ಫಿಮೇಲ್ ನರ್ಸ್ಗಳು ಬರ್ತಾರೆ, ಇಲ್ಲಿ ಈ ಫಿಮೇಲ್ ವಾರ್ಡ್ ತೋರಿಸ್ತಾರೆ.
ಫೀಮೇಲ್ಗೆ. ಹಾಂ ಸರ್.
ಹೌದು.
ಹ್ಞೂ
ಆಮೇಲೆ ಇಲ್ಲಿ ಸ್ಟ್ರೈಟ್ ಬಂದಾಗ ಇಲ್ಲಿ ದೊಡ್ಡದಾಗಿ ಒಂದು ಇದು ಇರುತ್ತೆ.
ಹ್ಞೂ
ಇಲ್ಲೆಲ್ಲ ಕ್ರಿಕೆಟ್ ಆಡ್ಬೋದು, ಎಲ್ಲ ಆಡ್ಬೋದು, ಫುಟ್ಬಾಲ್.
ಅದು ನಿಮಗೆ ಮಾತ್ರ ಸರ್, ಎಲ್ಲ ಕೈದಿಗಳಿಗೂ ಇಲ್ಲ?
ಹಾಂ, ಯಾವುದು ಎಲ್ಲರೂ ಆಡ್ತಾ ಇರ್ಬೋದು ನೀನು.
ಎಲ್ಲ ಕೈದಿಗಳಿಗೂ ಇರಲ್ಲ ಅಲ್ವಾ ಸರ್ ಅದು? ಕ್ರಿಕೆಟ್ ಆಡೋದು, ಸ್ಪೋರ್ಟ್ಸ್ ಆ ಥರ ಎಲ್ರೂ.
ಓ ಎಸ್. ಇಲ್ಲಿ ಏನಾಗುತ್ತೆ, ಇಲ್ಲಿ ದೊಡ್ಡ ಮೈದಾನ ಇದೆ. ಮೈದಾನದಲ್ಲಿ ಇಲ್ಲಿ ಬ್ಯಾರಕ್ಸ್ ಒಂದು ಎರಡು ಇದೆಲ್ಲ ಕನ್ವಿಕ್ಟ್ ಆಗಿರುತ್ತಲ್ಲ, ಅವರಿಗೆ ಹಾಕ್ಕೊಟ್ಟಿರ್ತಾರೆ.
ಹ್ಞೂ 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 ಓ
ಅವ್ರಿಗೆ ಅಲ್ಲಿ ಇರ್ತಾರೆ. ಮತ್ತು ನಾನ್ ಕನ್ವಿಕ್ಟ್ ಅನ್ಟ್ರೈಡ್ ಅವ್ರಿಗೆ ಇಲ್ಲಿ ಇರುತ್ತೆ. ಇಲ್ಲಿ ಅವರೆಲ್ಲ ಹೊರಗಡೆ ಬರ್ತಾರೆ, ಆಟ ಆಡ್ತಾ ಇರ್ತಾರೆ.
ಹ್ಞೂ
ಇನ್ನೇನು ಬೇಕು? ಎಲ್ಲ ಫೆಸಿಲಿಟೀಸ್ ಎಲ್ಲ ಸುಮ್ಮನೆ ದರ್ಶನ್ಗೆ ಏನು ಮಾಡಿದ್ರೆ ಅದು ಇದು ಅಲ್ಲಿ ದುಡ್ಡು ಕೊಟ್ಟರೆ ಅಲ್ಲಿ ಬೇಡ, ಇಲ್ಲಿ ಬೇಡ, ನಮ್ಗೆ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಕಳಿಸ್ಬಿಡಪ್ಪ ಅಂತ ಹೇಳಿದ್ರೆ ಅಲ್ಲಿ ಜೈಲ್ ವಾರ್ಡಿಗೆ ಕಳಿಸ್ಬಿಡ್ತಾರೆ ಅಷ್ಟೇ.
ಹಾಂ
ಹಾಗೆ
ಸರ್, ಅಲ್ಲೂ ಜೈಲ್ ವಾರ್ಡ್ ಇದೆಯಾ ಸರ್? ವಿಕ್ಟೋರಿಯನಲ್ಲೂ ಜೈಲ್ ವಾರ್ಡ್ ಇದೆ.
ವಿಕ್ಟೋರಿಯಾ ಜೈಲ್ ವಾರ್ಡ್ ಇರುತ್ತೆ ಅಲ್ಲಿ.
ಹಾಂ ಸರ್, ನೀವು ಯಾವಾಗ ಒಳಗಡೆ ಹೋಗಿದ್ದು, ಆಚೆ ಬಂದಿದ್ದು ಯಾವಾಗ ಸರ್ ಜೈಲಿಗೆ?
ಹಾಂ, ನಾವು ಕೋರ್ಟಿಂದ ನಾವು ಹೋಗಿದ್ದ ಜೂನ್ 7 ಏನೋ ಹೋಗಿದ್ದು.
June 7 year sir?
ಹಾಂ,
Year sir?
2020, 2004ರಲ್ಲಿ.
ಓಹೋ, 2004. ಹಾಗಾದ್ರೆ 2008 ಹೊರಗಡೆ ಬಂದ್ರ ಸರ್?
ಇಲ್ಲ, ನಾನು I came by 2004ರಲ್ಲಿ ಹೋಗೋದು. 4, 5, 6, 6.
6 ಸರ್, ಅಂದರೆ 2 years ಅಲ್ವಾ ಸರ್? 2 years.
ಏನ್ರಿ, ಜೈಲಲ್ಲಿ ಎಲ್ಲ ಚೆನ್ನಾಗೇ ಇರ್ತೀವಿ, ನಮಗೇನು ಆಗಿದ್ದಿಲ್ಲ. ಆಗ ಪರ್ಮಿಷನ್ ಇತ್ತು. ಎಲ್ಲ ಮಗಳು ಊಟ ತೊಗೊಂಬರ್ತಾಯಿದ್ರು ಡೈಲಿ. ಲಾಸ್ಟು 3-4 ಮಂತ್ಸ್ ಇದ್ದಾಗ ಅಲ್ಲಿ ಪ್ರೇಯರ್ ಮಾಡ್ಬೋದು.
ಹ್ಞೂ
ನಿಮಗೆ ಒಂದು ಲೈಬ್ರರಿ ಇರುತ್ತೆ.
ಹ್ಞೂ
ಲೈಬ್ರರಿಲಿ ಯಾವ ಬುಕ್ಸ್ ಬೇಕು, ಕನ್ನಡ, ಇಂಗ್ಲೀಷ್, ಹಿಂದಿ, ತಮಿಳು ಎಲ್ಲ ಬರುತ್ತೆ.
ಹ್ಞೂ
ಎಲ್ಲ ಬುಕ್ಸ್ ಎಲ್ಲ ಬರುತ್ತೆ, ಪೇಪರ್ಸ್ ಎಲ್ಲ ಇರುತ್ತೆ.
ಹ್ಞೂ
ಎಲ್ಲ ಓದು, ಅಲ್ಲೇ ಓದಂಗಿದ್ರೆ ಓದಿ, ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಪರಿಚಯ ಇದ್ದರೆ ಅವನಿಗೆ ನೀವು ತೊಗೊಂಡೋಗಿ ಸರ್ ಇದು ಅಂತ ಹೇಳಿ ಅಲ್ಲಿ ಸೈನ್ ಮಾಡಿದೆ ನಾನು.
ಸರ್, ಈಗ ಒಂದ್ಸಲ ಜೈಲ್ ಅಂತ ಫಿಕ್ಸ್ ಆದ್ಮೇಲೆ, ಈಗ 2 years jail ಅಂತ ನೀವು ಫಿಕ್ಸ್ ಆದ್ಮೇಲೆ ಮತ್ತೆ ಅಪೀಲ್ ಹೋಗಕ್ ಆಗ್ಲಿಲ್ವಾ ಸರ್? ಅಂದ್ರೆ ಬೇಲ್ ಹೋಗಕ್ ಅಲ್ಲಿ reject ಆಯ್ತು.
ಅಪೀಲ್ ಹೈಕೋರ್ಟ್ಗೆ ಹೋದವಲ್ಲ, ಹೈಕೋರ್ಟಲ್ಲಿ ರಿಜೆಕ್ಟ್ ಆಯಿತು. So we went to Supreme Court.
Supreme ಹೋದ್ರ ಸರ್?
ಹಾಂ, ಸುಪ್ರೀಂ ಕೋರ್ಟ್ಗೆ ಹೋದೆ ನಾನು, ಬಿಡೋಕ್ಕಾಗತ್ತಾ?
ಓಕೆ.
ಸುಪ್ರೀಂ ಕೋರ್ಟ್ ಹಾಂ
ಅಲ್ಲಿಂದ ಈ ಕೇಸ್ ಖುಲಾಸೆ ಆಗಿದೆ ಸರ್?
ಇಲ್ಲ, ಸುಪ್ರೀಂ ಕೋರ್ಟಲ್ಲಿ ನನಗೆ ಬೇಲ್ ಆಯಿತು. ನನಗೆ ಬೇಲ್ ಆಯಿತು, ಹೊರಗಡೆ ಬಂದೆ.
ಹಾಂ, ಬೇಲ್ ಆಯ್ತು.
ಹೈಕೋರ್ಟಲ್ಲಿ ಇದಾಗೋಯ್ತು,
ಹ್ಞೂ
ಅಕ್ವಿಟ್ ಆಗೋಯ್ತು.
ಹ್ಞೂ
ಹೈಕೋರ್ಟಲ್ಲಿ ಕಡೆಗೆ ಜಡ್ಜು ಅವನು ಬಹಳ ಒಳ್ಳೆ ಒಂದು ಜಡ್ಜ್ ಇದ್ದ.
ಹ್ಞೂ
ಅವನಿಗೆ CBI ಮೇಲೆ ಯಾಕೆ ಕೇಸ್ ರಿಜಿಸ್ಟರ್ ಮಾಡಬಾರ್ದು, ಸಂಗ್ರಾಮ್ ಸಿಂಗ್ ಬಿಟ್ಟ ಮೇಲೆ ಬೇರೆ ಕೇಸ್ ಏನು ನೀವು ಏನು ಮಾಡಿದ್ದೀರಾ ಅಂತ ಕೇಳಿದ್ರೆ, ಸಂಗ್ರಾಮ್ ಸಿಂಗ್ ಮಾಡಿದ್ದಾನೆ ಇಲ್ಲ ಅಂತ ಹೇಳಿದ್ರೆ ಅವನು ಅರೆಸ್ಟ್ ಮಾಡಿದ್ದಾನೆ, ಎಲ್ಲ ಚಾರ್ಜ್ ಶೀಟ್ ಗೀಶೀಟ್ ಎಲ್ಲ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಯಿತು, ನೀವೇನು ಮಾಡಿದ್ರೆ?
ಹ್ಞೂ
ಅವನಿಗೆ ಸೇರಿಸ್ಬಿಟ್ಟಿದೆ, ಈಗ ನೀವು ಚಾರ್ಜ್ ಶೀಟ್ ಹಾಕಿದ್ರೆ ಅವನ ಮೇಲೆ. ಅಷ್ಟೇ, ಏನು ಮಾಡಿಲ್ಲ. ನಾವು ಏನು ಸ್ಟೇಟ್ಮೆಂಟ್ ಮಾಡಿದ್ವು ಅದನ್ನೇ ನೀವು ಸ್ವಲ್ಪ ಡೆವಲಪ್ ಮಾಡಿದ್ರೆ ಅಷ್ಟೇ, ಬೇರೆ ಏನೂ ಇಲ್ಲ.
ಹ್ಞೂ ಹ್ಞೂ
ಇವನೇನು ಸೀಸ್ ಮಾಡಿದ್ರು ಅದೇ ಸೀಸ್ ಮಾಡಿದರೆ ನೀವು, ಹೌದಾ?
ಹ್ಞೂ ಹ್ಞೂ
ಅದು ಬಿಟ್ಟು ಈ ಸೀಸ್ ಮಾಡಿದ್ರೆ ಸಂಗ್ರಾಮ್ ಸಿಂಗ್ ಬಿಟ್ಟು ಬೇರೆ ಯಾವ್ದಾರ ಮಾಡಿದರೆ ಇಲ್ಲ.
ಸರ್, ಆಕ್ಚುಲಿ ಏನಕ್ಕೆ ಸರ್ ಇದು ಕೇಸ್ ಆಗಿದ್ದು ನಿಮ್ಗೆ? ಏನಕ್ಕೆ ಜೈಲ್ ಆಗಿದ್ದು ಏನಕ್ಕೆ?
ನನಗೆ ಇದರಲ್ಲಿ ತೆರಿಗೆ ಕೇಸಲ್ಲಿ ಏನಾಗೋಯ್ತು ಅಂತ ಹೇಳಿದ್ರೆ, ಆಗ ಭಾಳ ಜೋರಾಗಿ ನಡೀತಾ ಇತ್ತು case.
ಹ್ಞೂ ಹೌದು.
I am the first officer to detect this case.
ಹ್ಞೂ
ಆಗ ಇದು ಮಾಡಿದ್ರೆ 5 ಮೆಂಬರ್ಸ್ಗೆಲ್ಲ ಅರೆಸ್ಟ್ ಮಾಡಿದ್ದೆ.
ಹ್ಞೂ
ಆಗ ಅರೆಸ್ಟ್ ಆದಮೇಲೆ ಏನಾಯಿತು, ಕೇಸೆಲ್ಲ ನಡ್ಕೊಂಡು ಹೋಗ್ತಾ ಇತ್ತದು ಅವ್ರಿಗೆ.
ಹ್ಮ್ ಹ್ಮ್
ಆಮೇಲೆ ಸಬ್ಸಿಕ್ವೆಂಟ್ ಏನಾಗೋಯ್ತು, ಇದು ಅಣ್ಣಾ ಹಜಾರೆ ಅನ್ನೋ ಒಂದು ಪಿಟಿಷನ್ ಹಾಕ್ತಾರೆ.
ಹ್ಮ್ ಹ್ಮ್. ಓ, ಅಣ್ಣಾ ಹಜಾರೆ ಆಗ್ತಾರಾ ಸರ್?
ಹೌದು ಅಣ್ಣ, Anna Hazare ಒಂದು ಸುಪ್ರೀಂ ಕೋರ್ಟ್ಗೆ ಕೇಸ್ ಹಾಕಿದ್ರೆ city market case number 1 ಬಂತು ಅಲ್ಲಿ.
Oh my god, okay. ಹ್ಮ್.
ಯಾರು ನಂದೇ ಬಂದಿದ್ದು ಫಸ್ಟ್ ಕೇಸ್.
ನಿಮ್ದು? ಓ.
ಈ ಕೇಸು ಹಿಡಿದೆ ಮತ್ತೆ ಉಪ್ಪಾರಪೇಟೆ ಕೇಸು ಅದು ಇದು ಎಲ್ಲ ಇಂಡಿಯಾದಲ್ಲಿ ಇದ್ದಿದ್ದು ಒಂದೊಂದು 10-15 ಕೇಸನ್ನು ಬಂದ್ಬಿಡ್ತು. ಅಣ್ಣಾ ಹಜಾರೆ ಹಾಕ್ಬಿಟ್ಟ.
ಹ್ಮ್
ಆಗ ಇಲ್ಲ ಅಣ್ಣಾ ಹಜಾರೆ ಸುಪ್ರೀಂ ಕೋರ್ಟ್ ಏನು ಮಾಡ್ತಾರೆ, CBI ಕೊಟ್ಬಿಟ್ಟ.
ಹ್ಮ್ ಹ್ಮ್
CBI investigation ಯಾವಾಗ CBI ತಗೊಂಡ್ರು ನಮಗೆ ಗೊತ್ತಾಗುತ್ತೆ, ನಮಗೆಲ್ಲ ಅರೆಸ್ಟ್ ಮಾಡ್ತಾರೆ ಅಂತಾರಲ್ಲ, ಏನೇ ಇದ್ರೂ ಅರೆಸ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅರೆಸ್ಟ್ ಮಾಡ್ಕೊಳ್ಳಿ, ನಮಗೇನು ಬೇಕು? ಆಯಿತಾ, ಇಷ್ಟೆಲ್ಲ ಆಗೋಯ್ತು. ನಮ್ಮ ಮೇಲೆ ಡಿ ಸಸ್ಪೆನ್ಷನ್ ಆಯಿತು, ಡಿ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಯಿತು, ಅದನ್ನು ಕ್ಲೋಸ್ ಆಗೋಯ್ತು, ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು
ಹ್ಮ್ ಹ್ಮ್ ಹ್ಮ್. ಸರ್, ನೀವು ಇನ್ನೂ ಸರ್ವೀಸಲ್ಲಿ ಇದ್ದಾಗಲೇ ಈ ಘಟನೆ ಆಗಿದೆ ಸರ್?
ಸರ್ವಿಸ್ ಆದಮೇಲೆ.
ಸರ್ವಿಸ್ ಆದ ನಂತರ. ಇದೆಲ್ಲ ಏನೇ ಆದ್ರೂ ಸರ್, ಇವತ್ತಿಗೂ ಕೂಡ ಸಂಗ್ರಾಮ್ ಸಿಂಗ್ ಅಂದ್ರೆ ಒಂದು ಕರ್ನಾಟಕದಲ್ಲಿ ಒಂದು ದೊಡ್ಡ ಮಟ್ಟದ ಹೆಸರಿದೆ ಸರ್. ಒಳ್ಳೆ ಹೆಸರು, ಒಳ್ಳೆ ಜನ ಸಂಪಾದನೆ ಮಾಡಿದ್ದಾರೆ, ಸಾಕಲ್ವಾ ಸರ್ ಅಷ್ಟೇ?
ಅಲ್ಲ ಈಗ ಅಲ್ಲ, ಈ ಇಷ್ಟೆಲ್ಲ ನಾವು ಮಾಡ್ಕೊಂಡು ಬಂದ್ವಲ್ಲ,
ಇಷ್ಟೆಲ್ಲ ಜಯಿಸ್ಕೊಂಡ್ ಬಂದ್ರಿ ನೀವಲ್ವಾ ಸರ್?
ಜಯಿಸ್ಕೊಂಡು ಬಂದಿದ್ದೀನಿ ಎಲ್ಲ ಯಾವುದು.
Super sir.